ಇವ್ರ ಮನೆ ಸ್ಟೇರ್ ಕೇಸಿಂದ ನೋಡ್ಬೋದು, ಎಲ್ಲ ಕಡೆ ವಿಮಾನ, ವಿಮಾನದ ಮೇಲೆಲ್ಲ ದತ್ತ ಬೆನೂರು ಕ್ರಿಯೇಷನ್ ಅಂತ ಹೇಳಿ. ಏನಿದೆಯಾ, ನೀವೇನೇ ಪ್ರಾಜೆಕ್ಟ್ ಎಲ್ಲ ಮಾಡಿದ್ದ?
ಹಾಂ ಹಾಂ ಹೌದು, ಇದು ಬಂದುಬಿಟ್ಟು ಆ್ಯಕ್ಚುಲಿ ಹ್ಯಾಂಡ್ ಮೇಡಿಂದ ಮಾಡಿರೋದು, ಕಂಪ್ಲೀಟ್ ಹ್ಯಾಂಡ್ ಬಿಲ್ಟಿಂದ.
ಹ್ಮ್ ಹ್ಮ್
ಹಿರೇರೂಗಿ ಅಂಥೇಳಿ ಒಂದು ಚಿಕ್ಕ ಹಳ್ಳಿ ಇರೋದು, ಅಲ್ಲಿ ಇಂಡಿ ತಾಲೂಕು ಬಿಜಾಪುರದು. ಬಟ್ ಥೇರಿ ಬಂದುಬಿಟ್ಟು ಸಿಕ್ಸ್ಟೀನ್ ಸಬ್ಜೆಕ್ಟ್ ಏನೋ ಎಲ್ಲ ಬ್ಯಾಕೇ ಇರೋದು. ನಂದು ಹೇಳ್ಬೇಕಂದ್ರೆ ಎಲ್ಲರಿಗೂ ಒಂದೊಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ, ನನಗೆ ಬೇಜಾನ್ ಮಾರ್ಕ್ಸ್ ಕಾರ್ಡ್ ಇದೆ. ತಂದೆಯವ್ರು ಏನು ಮಾಡಿದ್ರು, ಇಲ್ಲಿದ್ದರೆ ನೀನು ಜಗಳ ಆಡ್ಕೊಂಡು ಹಿಂಗೆ ಇರ್ತೀಯ, ನಿನಗೆ ಬೆಂಗಳೂರಿಗೆ ಓದಕ್ಕೆ ಕಳಿಸ್ತೇವೆ ಅಂತೇಳಿ ಕಳಿಸಿದ್ರು ಅವರು.
ಹ್ಮ್ ಹ್ಮ್
ಬಟ್ ನಾನು ಬೆಂಗಳೂರು ಬಂದಾಗಲೇ ಆ್ಯಕ್ಚುಲಿ <laughs> ಗೊತ್ತಾಗಿರೋದು ಇಂಗ್ಲೀಷ್ ಮೀಡಿಯಮ್ ಕಾಲೇಜು. ಅವಾಗ ನನಗೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಎ ಬಿ ಸಿ ಡಿ ಅಷ್ಟೇ ಬರ್ತಿತ್ತು ಅವಾಗ.
ಹ್ಮ್
ತುಂಬ ಪ್ರಾಜೆಕ್ಟ್ನ ಬಿಲ್ಡ್ ಮಾಡಿರೋದು. ಇಲ್ಲಿ ಪ್ರೆಸೆಂಟಾಗಿ ನನ್ನ ಪರ್ಸ್ನಲ್ ಫ್ಲೈಯಿಂಗ್ ಅಂಥೇಳಿ ಒಂದಿಷ್ಟು ಇಟ್ಕೊಂಡಿರೋದು.
ಹ್ಮ್
ಸೊ ಪ್ರಾಜೆಕ್ಟ್ ಮಾಡಿದಾಗ ಏನು ಮಾಡ್ತೀವಿ, ಇದನ್ನು ಮತ್ತೆ ರೀಡೆಮೊಲಿಷ್ ಮಾಡಿಬಿಟ್ಟು ಇದ್ರೊಳಗಡೆ ಇಲೆಕ್ಟ್ರಾನಿಕ್ಸ್ ಎಲ್ಲ ಎತ್ಬಿಟ್ಟು ಇನ್ನೊಂದು ಪ್ರಾಜೆಕ್ಟ್ನ ಮಾಡ್ತಿರ್ತೇವೆ.
ಹ್ಮ್ ಓಕೆ.
ಬಟ್ ಇದು ನಂದು ಪರ್ಸ್ನಲ್ ಫ್ಲೈಟ್, ಅಂದರೆ ನನಗೆ ಫ್ಲೈ ಮಾಡ್ಕೊಳಕ್ಕೆ ಅಂಥೇಳಿ ಇಟ್ಕೊಂಡಿರೋದು. ಅದು ರಿಸರ್ಚ್ ಮಾಡಬೇಕಂದ್ರೆ ಈ ಥರ ಒಂದು ಎರಡು ಏರ್ಕ್ರಾಫ್ಟ್ ಆದರೂ ಹೋಗ್ಬಿಡುತ್ತೆ. ನಾನು ನಮ್ಮ ಅಕ್ಕ ಎಲ್ಲ ತರಕಾರಿ ಸೇಲ್ ಮಾಡೋಕ್ಕೆ ಹೋಗ್ತಿದ್ದೆ. ಅದು ಏನಾಯಿತು, ಫೈನಾನ್ಷಿಯಲ್ ಇಶ್ಯೂ ಇರೋದ್ರಿಂದ ಎಜುಕೇಷನ್ ಬಗ್ಗೆ ಫೋಕಸ್ ಕಡಿಮೆ ಆಗೋಯ್ತು. ಯಾಕಂದರೆ ತುಂಬ ಫ್ಯಾಮ್ಲಿಯವರೇ ಕಷ್ಟಪಡ್ತಿರ್ಬೇಕಂತಂದರೆ ನಾವು ಸ್ಕೂಲ್ಗೆ ಹೋಗಿ ಏನು ಮಾಡೋದು ಅಂತಂದು. ನಮ್ಮ ಅಕ್ಕ, ಆಮೇಲೆ ನಮ್ಮ ಅಣ್ಣ, ನಮ್ಮ ತಂದೆ, ಸೊ ಆ ಮೂರು ಜನದಿಂದನೇ ಇಷ್ಟೊಂದೆಲ್ಲ ಚೇಂಜ್ ಆಗಿರೋದು ಹೇಳ್ಬೇಕಂದ್ರೆ. ನನಗೊಂದು ದಿವಸ ಮನೆಗೆ ಹೋದಾಗ ಹೇಳಿದ್ರು, ನೋಡು ಯೂಟ್ಯೂಬ್ ನೀನು ಮಾಡು, ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂದರು. ನಾನು ಎಷ್ಟು ಬಂದಿದೆ ಅಂದೆ. ಅವರು ಇಲ್ಲಿ ಅವರು ಟೂ ಡಾಲರ್ ಬಂದಿದೆ ಅಂದೆ. Two dollar into sixty five dollar price sixty five ಅಲ್ವಾ, ನೂರ ಇಪ್ಪತ್ತು ರೂಪಾಯಿ. ನನಗಿರೋದು ಆರು ಸಾವಿರ ಸಂಬಳ ಅನ್ಕೊಂಡು ನಾನು ನಕ್ಕೊಂಡು ಬಂದಿದ್ದೆ ಅವಾಗ. ಬಟ್ ನಾನು ಯೂಟ್ಯೂಬು ಫುಲ್ ಟೈಮ್ ಬಂದಿದ್ದು ಇಲ್ಲಿಂದ ಈ ಥರ. ಇದು ನಮ್ಮದು ರೆಂಟೆಡ್ಡು.
ವಾವ್, ನೈಸ್. ಇದು ಫ್ಯಾಮಿಲಿ.
ಹಾಂ, ಫ್ಯಾಮ್ಲಿ ಹೌದು.
ಓಕೆ, ಯಾರ್ಯಾರು ಪರಿಚಯ ಮಾಡಿಕೊಡಿ.
ಸೊ ಇದು ಬಂದುಬಿಟ್ಟು ಬಿಫೋರ್ ಮ್ಯಾರೇಜು, ಅಂದರೆ ಫೋಟೋ, ಅಂದರೆ ಎಷ್ಟು ಜನ ಇದ್ದೆ ಬಿಫೋರ್ ಮ್ಯಾರೇಜು ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ಅವರು, ದೊಡ್ಡ ಅಕ್ಕ, ಆಮೇಲೆ ನಮ್ಮ ತಾಯಿ, ನಮ್ಮ ಅಣ್ಣ, ಆಮೇಲೆ ನಮ್ಮ ತಂದೆ, ನಾನು, ನಮ್ಮ ತಮ್ಮ. ಸೊ ನಮ್ಮ ಫ್ಯಾಮ್ಲಿ ಹೇಳಬೇಕು ಅಂತಂದರೆ ನಮ್ಮ ಅಕ್ಕ, ಆಮೇಲೆ ನಮ್ಮ ಅಣ್ಣ, ನಮ್ಮ ತಂದೆ, ಸೊ ಆ ಮೂರು ಜನದಿಂದನೇ ಇಷ್ಟೊಂದೆಲ್ಲ ಚೇಂಜ್ ಆಗಿರೋದು ಹೇಳ್ಬೇಕಂದ್ರೆ. ಸೊ ಯಾಕಂದರೆ ಅವಾಗ ತುಂಬ ಫೈನಾನ್ಷಿಯಲ್ ಇಶ್ಯೂ ಇದ್ದಾಗ ನಾನು ನಮ್ಮ ಅಕ್ಕ ತರಕಾರಿ ಸೇಲ್ ಮಾಡೋಕ್ಕೆ ಹೋಗ್ತಿದ್ದೆವು. ನಮಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಬಂದ್ರೇ ಅವತ್ತು ಜಾಸ್ತಿ ಅನಿಸ್ಬಿಡ್ತಿತ್ತು. ಸೊ ಆ ಥರ ಸಿಚುವೇಷನಲ್ಲಿತ್ತು ನಮ್ಮದು. ಆಮೇಲೆ ಟೂ ತೌಸಂಡ್ ಸಿಕ್ಸಲ್ಲಿ ನಮ್ಮ ಅಣ್ಣ ಬಂದುಬಿಟ್ಟು ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು ಕೆಲ್ಸಕ್ಕೆ ಸೇರ ಸೇರಿದ್ರು. ಅವಾಗ ನಮ್ದು ಹೇಳ್ಬೇಕಂದ್ರೆ ತುಂಬ ಅಂದರೆ ವರ್ಸ್ಟ್ ಅಂದರೆ ವರ್ಸ್ಟ್ ಫೈನಾನ್ಷಿಯಲ್ ಸಿಚುವೇಷನ್ ಇತ್ತು.
ಹಾಗಾದ್ರೆ ನಿಮ್ಮ ಫ್ಯಾಮಿಲಿ ಏನು ಬಿಜಾಪುರದವರು ಅಂತ ಹೇಳ್ತಾ ಇದ್ರಲ್ಲ, ಬಿಜಾಪುರದಲ್ಲಿ ಎಲ್ಲಿ ಏನು?
ಹೌದು, ಹಾಂ. ಬಿಜಾಪುರದಲ್ಲಿ ಬಂದ್ಬಿಟ್ಟು ಅದೇ ಹಿರೇರೂಗಿ ಅಂಥೇಳಿ ಒಂದು ಚಿಕ್ಕ ಹಳ್ಳಿ ಇರೋದು, ಅಲ್ಲಿ ಇಂಡಿ ತಾಲೂಕು ಬಿಜಾಪುರದು. ಬಟ್ ನಮ್ಮ ಅಣ್ಣ ಓದಿರೋದೆಲ್ಲ ಬೆಂಗಳೂರಲ್ಲೇ, ಇಲ್ಲೇ ನಮ್ಮ ಮಾವ ಅವ್ರ ಮನೆ ಇದ್ದರು, ಆ ಮನೆಯಲ್ಲಿ ಇದ್ಕೊಂಡ್ಬಿಟ್ಟು ಓದ್ತಿದ್ರು. ಸೊ ಹಾಗೆ
ಇವಾಗ ನಿಮ್ಮ ಫ್ಯಾಮಿಲಿ ತಂದೆ ತಾಯಿ ಎಲ್ಲ ಎಲ್ಲಿರೋದು?
ಅವರು ಊರಲ್ಲೇ ಇದ್ದಾರೆ, ಬರ್ತಿರ್ತಾರೆ ಇವಾಗ ಮತ್ತೆ ಎಲ್ಲ ಊರಿಗೆ ಹೋಗಿದ್ದಾರೆ.
ಓಕೆ, ಹಾಂ ಹಾಂ.
ಸೊ ಇಲ್ಲಿ ನಮ್ಮ ತಂದೆಯವ್ರು ಬರಲ್ಲ, ಅಂದರೆ ಅವರಿಗೆ ವೆದರ್ ಸೆಟ್ ಆಗಲ್ಲ ಅಂತೇಳಿ. ನಮ್ಮ ತಾಯಿಯವ್ರು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಆ ಥರ.
ನಿಮ್ದು ಅನುಕೂಲಸ್ಥ ಕುಟುಂಬನ ಹೇಗೆ ಏನು? ಯಾಕೆಂದ್ರೆ ನೀವು ಹೇಳ್ತಾ ಇದ್ರಿ ಹೂಗಳೆಲ್ಲ ಮಾರ್ತಾ ಇದ್ದು ನಾನು ನಮ್ಮ ಅಕ್ಕ ಅಂತ ಹೇಳಿ.
ಹಾಂ, ವೆಜಿಟೇಬಲ್ಲು ಅಂದರೆ ನಮ್ಮದು ಏನಂತೀರ, ಹಾಂ ಇದು
ಇಂಡಿ ತಾಲೂಕಲ್ಲಿ ಫೇಮಸ್ ತರಕಾರಿ ಬೆಳೆಯೋದು.
ಹಾಂ ಅಲ್ಲಿ ಎಲ್ಲರೂ ಬೆಳೀತಿರ್ತಾರೆ. ಅಂದರೆ ಬೇಸಿಕಲಿ ಹೇಳಬೇಕಂತಂದರೆ ನಾವು ಅಗ್ರಿಕಲ್ಚರ್ ಫಾರ್ಮಿಂಗ್ ಇರೋದ್ರಿಂದ ಅವಾಗೆಲ್ಲ ತುಂಬ ತರಕಾರಿನೇ ಎಲ್ಲ ಬೆಳೀತಿದ್ದೆವು. ಇವಾಗೆಲ್ಲ ಹೇಳ್ಬೇಕಂದ್ರೆ ಅಲ್ಲಿ ಯಾರೂ ಬೆಳೆಯಲ್ಲ, ಎಲ್ಲ ಇವಾಗ ದೊಡ್ಡ ದೊಡ್ಡ ಗಿಡಗಳು ಹಾಕೊಂಡು ಎಲ್ಲ ಇದು ಮಾಡ್ತಿರ್ತಾರೆ. ಬಟ್ ನಮ್ಮ ಸಿಚುವೇಶನ್ ಅವಾಗ ಹಾಗಿತ್ತು. ಅಂದರೆ ಈಗ ಬದನೆಕಾಯಿ ಆಗಿರ್ಬೋದು, ಸೌತೆಕಾಯಿ, ಹೀರೆಕಾಯಿ, ಕ್ಯಾರೆಟು ಇದನ್ನೆಲ್ಲ ಬೆಳೀತಾ ಇದು ಮಾಡ್ತಿದ್ದೆವು ನಾವು. ನಮಗೆ ನಾವು ನಾಲ್ಕು ಜನ, ಮೂರು ಜನ ಅಣ್ಣ ತಮ್ಮಂದಿರು, ಅಕ್ಕ ಒಬ್ಬರು ದೊಡ್ಡವರು.
ಓಕೆ.
ಸೊ ನಮ್ಮ ಅಕ್ಕ ಬಂದುಬಿಟ್ಟು ಊರಲ್ಲೇ ಇರೋದು, ಅಲ್ಲೇ ಅವ್ರ ಮದುವೆ ಆಗಿ ಮಕ್ಕಳೆಲ್ಲ ಇದ್ದಾರೆ. ನಮ್ಮ ಅಣ್ಣ ಬಂದುಬಿಟ್ಟು ಇಲ್ಲಿ ಬನಾರಟ ರೋಡ್ ಕಡೆ ಇರೋದು, ನಾನು ಇಲ್ಲಿ ಹೆಚ್ ಎಸ್ ಆರಲ್ಲಿ ಇರೋದು. ನಮ್ಮ ತಮ್ಮ ಬಂದು ಊರಲ್ಲೇ ಇರೋದು ಅವರು.
ಓಕೆ, ಅಂದರೆ ನೀವು ಟೆಂತ್ ಫೇಲ್ ಆಯ್ತು ಅಂದ್ರಲ್ಲ, ಯಾಕೆ, ಏನು, ಹೇಗೆ?
ಸೊ ಬೇಸಿಕಲಿ ನಾವು ಹೇಳಬೇಕಂದ್ರೆ ಎಜುಕೇಷನಲ್ಲಿ ಏನು ಅಷ್ಟೊಂದು ಇರಲಿಲ್ಲ ನಾವು. ಅಂದರೆ ಅದು ಆದ ತಕ್ಷಣ ಬಂದುಬಿಟ್ಟು ಫಿಫ್ತ್ ಸ್ಟ್ಯಾಂಡರ್ಡಿಂದ ಸಿಕ್ಸ್ ಸ್ಟ್ಯಾಂಡರ್ಡಿಂದ ಫೈನಾನ್ಷಿಯಲ್ ಇಶ್ಯೂ ಅನ್ನೋದು ತುಂಬ ಜಾಸ್ತಿ ಇರೋದ್ರಿಂದ ನಾನು ನಮ್ಮ ಅಕ್ಕ ಎಲ್ಲ ತರಕಾರಿ ಸೇಲ್ ಮಾಡೋಕ್ಕೆ ಹೋಗ್ತಿದ್ದೆ. ಅದು ಏನಾಯಿತು, ಫೈನಾನ್ಷಿಯಲ್ ಇಶ್ಯೂ ಇರೋದ್ರಿಂದ ಎಜುಕೇಷನ್ ಬಗ್ಗೆ ಫೋಕಸ್ ಕಡಿಮೆ ಆಗೋಯ್ತು. ಯಾಕಂದರೆ ತುಂಬ ಫ್ಯಾಮ್ಲಿಯವರೇ ಕಷ್ಟಪಡ್ತಿರ್ಬೇಕಂತಂದರೆ ನಾವು ಸ್ಕೂಲ್ಗೆ ಹೋಗಿ ಏನು ಮಾಡೋದು ಅಂತಂದು ಅವ್ರ ಕೈಯಲ್ಲಿ ಕೆಲಸ ಮಾಡೋಕ್ಕೆ ಅಂತೇಳಿ ಶುರು ಮಾಡಿದೆವು. ಹಾಗಾಗಿ ತುಂಬ ನಮ್ಮ ತಂದೆ ಹೇಳ್ತಿದ್ರು, ಚೆನ್ನಾಗಿ ಓದು, ಅಣ್ಣ ಹೆಂಗೆ ಓದ್ತಿದಾರೆ ಆ ಥರ ಓದು, ನಮ್ಮ ಥರ ಕಷ್ಟಪಡಬೇಡ ಅಂಥೇಳಿ. ಬಟ್ ನೀವು ಏನೇ ಇದ್ದಾಗ ಒಂದು ಫ್ಯಾಮ್ಲಿ ಕಷ್ಟಪಟ್ಟು ದಿನ ಎಲ್ಲ ದುಡಿತಿರ್ಬೇಕಂದ್ರೆ ಆ ಸ್ಕೂಲ್ಗೆ ಹೋಗಿ ಬಂದು ನಮ್ಗೆ ಅಷ್ಟೊಂದು ಇದು ಆಗಲಿಲ್ಲ. ಸೊ ಹಾಗಾಗಿ ನಾನು ಕೂಡ <laughs> ಅದೇ ಥರ ಶುರು ಮಾಡಿದೆ, ಅಂದರೆ ತರಕಾರಿ ಸೇಲ್ ಮಾಡೋದು. ಬಟ್ ಹೇ ಎಕ್ಸ್ಪೆಷಲಿ ಹೇಳಬೇಕಂದ್ರೆ ಎಜುಕೇಷನಲ್ಲಿ ಅಂಥದ್ದೇನಿಲ್ಲ, ನನ್ನ ಪ್ರಾಕ್ಟಿಕಲ್ ಜಾಸ್ತಿ ನಂದು. ಸೊ ಅಂದರೆ ಈಗ ಒಂದು ಏನೋ ಒಂದು ಯಾರೋ ಒಬ್ಬರು ಮಾಡಿದ್ರು ಅಂದರೆ ನಾನು ನೋಡಿಬಿಟ್ಟು ಕಲಿಯಂಥ ಬುದ್ಧಿ ನನ್ಗೆ ಜಾಸ್ತಿ.
ಅವಾಗಲೇ ಚಿಕ್ಕ ವಯಸ್ಸಿಂದಲೇ ಇತ್ತು.
ಹಾಂ ಹೌದು. ಸೊ ಸೊ ಅದರಲ್ಲಿ ಅವಾಗ ನಾವು ಚಿಕ್ಕವರಿದ್ದ ಆ್ಯಕ್ಚುಲಿ ಡಿ ಸಿ ಮೋಟ್ರೆಲ್ಲ ಆಟ ಆಡ್ತಿದ್ದೆವು. ಬಟ್ ಅದೇ ಕ್ರಿಯೇಟಿವಿಟಿ ಇವಾಗ ಹೆಲ್ಪ್ ಆಗಿರೋದು ಹೇಳ್ಬೇಕಂದ್ರೆ ನಾವು ಯೂಟ್ಯೂಬಲ್ಲಿ ಮಾಡಿರೋದೆಲ್ಲ ಅದೇನೆ ಇವಾಗ.
ಯಾವ್ದಾದ್ರು ಒಂದು ಹೊಸದು ಚಿಕ್ಕ ಜಾತ್ರೆ ಏನಾರು ಕಾರು ಬೈಕು ಏನಾರು ತಗೊಬಂದರೆ?
ಹಾಂ, ಅದನ್ನು ನಮ್ಗೆ ಅಷ್ಟು ದುಡ್ಡಿರಲಿಲ್ಲ. ಎಲ್ಲೋ ಒಂದು ಟೇಪ್ ರೆಕಾರ್ಡ್ರು ವೇಸ್ಟಾಗಿ ಬಿದ್ದಿರೋದನ್ನು ಅದರಲ್ಲಿ ಒಂದು ಮೋಟ್ರ್ ಎತ್ತಾಕೊಂಬರ್ತಿದ್ದೆವು, ಅದಕ್ಕೊಂದು ಬ್ಯಾಟ್ರಿ ಕೂಟ್ ಕೂಡಿಸ್ಬಿಟ್ಟು ಫ್ಯಾನ್ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದೆವು. ಬಟ್ ಅವಾಗ ಅದೇ ಫೈನಾನ್ಷಿಯಲ್ ತುಂಬಾ ಇದು ಇತ್ತು ಅವಾಗ. ಸೊ ಅಷ್ಟು ಫೆಸಿಲಿಟಿ ಇರಲಿಲ್ಲ.
ಟೆಂತ್ ಡಮಾರು
ಹಾಂ, ಟೆಂತ್ ಒಂದೆರಡು ಟೈಮು.
ಎರಡು ಟೈಮು.
ಹೌದೌದು, ಹಾಂ, ಊರಲ್ಲೇ ಓದಿದ್ದು.
ಓಕೆ, ಅಲ್ಲೇ ಊರಲ್ಲೇ ಓದಿದ್ದು ನೀವು? ಆಮೇಲೆ ಹೆಂಗೆ ಪಾಸ್ ಮಾಡ್ಕೊಂಡ್ರಿ?
ಆಮೇಲೆ ಇದು ಹೇಳ್ಬೇಕಂತಂದರೆ, ಅದು ನಿಜ ಹೇಳ್ಬೇಕಂತಂದರೆ ಕ್ವಶನ್ ಪೇಪರ್ನ ನೀಟಾಗೆ ಬರೆದಿರೋದು, ಹಂಗಾಗಿ ಪಾಸ್ ಆಗಿರೋದು ಅಷ್ಟೇ.
ಯಾರಪ್ಪ ಮಾರ್ಕ್ಸ್ ಕೊಟ್ಟಿದ್ದು ಹಾಗಾದರೆ ಕೇಳಬೇಕು.
ಓ ಇಲ್ಲ, ಆ್ಯಕ್ಚುಲಿ ಹಾಗೆ ಆಗಿರೋದು. ಕ್ವಶನ್ ಪೇಪರ್ನ ನೀಟಾಗಿ ಬರೆದು, ಸಿ ಇವಾಗ ಏನಾಗ್ಬಿಡುತ್ತೆ, ಈಗ ಯಾರೋ ಒಬ್ರು ಇರ್ತಾರೆ, ಏನು ಎರಡು ವರ್ಷ ಕಟ್ತಾ ಇದ್ದೇನೆ ಅಂತೇಳಿ ಪಾಸ್ ಮಾಡಿರ್ಬೋದೇನು ಹೇಳೋಕ್ಕಾಗಲ್ಲ. ಬಟ್ ಅದು ಆದ ತಕ್ಷಣ ಬೆಂಗಳೂರು ಬಂದಾಗ ಇನ್ನೂ ಸಿಚುವೇಶನ್ ಅಂದು ಚೆನ್ನಾಗಿರಲಿಲ್ಲ. ಅಂದರೆ ಬೆಂಗಳೂರು ಬಂದಾಗಲೇ ಟೂ ತೌಸಂಡ್ ಸಿಕ್ಸಲ್ಲಿ ಬಂದಿದ್ದು, ಟೂ ತೌಸಂಡ್ ಫೋರ್ ಬಂದುಬಿಟ್ಟು ಟೆಂತು, ಫೋರು ಡಮಾರು, ಫಿಫ್ತ್ ಫೈನು ಡಮಾರು, ಫೈವಲ್ಲಿ ಹಂಗೆ ಹಿಂಗೆ ಕ್ಲಿಯರ್ ಮಾಡ್ಕೊಂಡು ಸಿಕ್ಸಿಗೆ ಬೆಂಗಳೂರು ಬಂದಿದ್ದು.
ಅಂದರೆ ಬೆಂಗಳೂರಿಗೆ ಯಾವಾಗ ಬಂದಿದ್ದು? ಅಂದರೆ ಟೆಂತು? ಓಕೆ,
ಬಟ್ ಬೆಂಗಳೂರು ಬಂದಾಗ ನನಗೆ ಇಂಗ್ಲೀಷ್ ಮೀಡಿಯಮ್ ಕಾಲೇಜ್ ಅಂತ ಅವಾಗಲೇ ಗೊತ್ತಾಗಿರೋದು.
ಅಷ್ಟವರೆಗೂ ಕನ್ನಡ ಮೀಡಿಯಮು.
ಅಲ್ಲಿವರೆಗೂ ಕನ್ನಡ.
ಓಕೆ, ಅದು ಎಲ್ಲ ನಿಮ್ಮ ಫ್ಯಾಮಿಲಿ ಫೋಟೋ.
ಹ್ಞೂ ಸೊ ಇದು ಬಂದುಬಿಟ್ಟು ಆಫ್ಟರ್ ಮ್ಯಾರೇಜು.
ಹ್ಞೂ ಓಕೆ,
ನಾನು, ನನ್ನ ಮಗ, ನಮ್ಮ ವೈಫು, ನಮ್ಮ ಅತ್ತಿಗೆಯವರು, ನಮ್ಮ ಅಣ್ಣ, ನಮ್ಮ ತಾಯಿ, ನಮ್ಮ ಅತ್ತಿಗೆಯವ್ರ ಮಗಳು.
ಇದು ಈ ಫೋಟೋದಲ್ಲಿರೋದು?
ಆಮೇಲೆ ಇದು ನಮ್ಮ ವೈಫು, ನಮ್ಮ ಮಕ್ಕಳು. ಅವರು ಹೊರಗಡೆ ಹೋಗಿದ್ದಾರೆ ಇವಾಗ.
ಓಕೆ, ನಿಮ್ಮ ಹಾಗಾದರೆ ಯಾವಾಗ ಮದುವೆ ಆಗಿದ್ದು?
ನಂದು ಆ್ಯಕ್ಚುಲಿ ಏಯ್ಟೀನಲ್ಲಿ ಮದುವೆ ಆಗಿರೋದು,
ಓಕೆ, ಬೆಂಗಳೂರಿಗೆ ಬಂದಿದ್ದು ಯಾವಾಗ ನೀವು?
ಸಿಕ್ಸಲ್ಲಿ.
ಓ, ತುಂಬ ವರ್ಷಗಳಾದಮೇಲೆ ಮದುವೆ ಆಗಿದ್ದು, ರೀಸೆಂಟಾಗಿ ಹಾಗಾದರೆ ಒಂದು ಐದು ಏಳೆಂಟು ವರ್ಷ ಆಗಿದೆ.
ಸೊ ಹೌದೌದು ಹೌದೌದು ಹೌದು ಹೌದೌದು ಏಳು ಎಂಟು ವರ್ಷ ಅಂದ್ಕೊಳ್ಳಿ.
ಬನ್ನಿ ಮನೆ ನೋಡೋಣ ನಿಮ್ಮದು.
ಬನ್ನಿ.
ಚಿಕ್ಕ ಕಾರ್ ಮಗನಿಗೆ ಕೊಡ್ಸಿರೋದಾ?
ಇದು ಮಗನಿಗೆ ಅಂತ ತಗೊಂಬಂದಿರೋದು.
ಹ್ಞೂ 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 ಓಕೆ, ಬೆಂಗಳೂರಿಗೆ ಬಂದ್ರಿ ನೀವು.
ಸೊ ಹ್ಞೂ
ಹಾಂ, ಬೆಂಗಳೂರಿಗೆ ಬಂದಾಗ ಓದೋದಕ್ಕೆ?
ಹೌದು. ಆ್ಯಕ್ಚುಲಿ ನನಗೆ ಹೇಳಬೇಕಂತಂದರೆ ನಮ್ಮ ಊರಲ್ಲಿ ನಾನು ತುಂಬ ಒಂಥರ ಜಗಳ ಆಡ್ತಿದ್ದೆ. ಅಂದರೆ ಈಗ ನಮ್ಮ ಚಿಕ್ಕಪ್ಪನ ಜೊತೆ ಅದು. ಅದಕ್ಕಾಗಿ ನಮ್ಮ ತಂದೆಯವ್ರು ಏನು ಮಾಡಿದ್ರು, ಇಲ್ಲಿದ್ದರೆ ನೀನು ಜಗಳ ಆಡ್ಕೊಂಡು ಹಿಂಗೆ ಇರ್ತೀಯ, ನಿನಗೆ ಬೆಂಗ್ಳೂರಿಗೆ ಓದಕ್ಕೆ ಕಳಿಸ್ತೇವೆ ಅಂತೇಳಿ ಕಳಿಸಿದ್ರು ಅವರು.
ಹ್ಞೂ ಹ್ಞೂ
ಬಟ್ ನಾನು ಬೆಂಗ್ಳೂರು ಬಂದಾಗಲೇ ಆ್ಯಕ್ಚುಲಿ <laughs> ಗೊತ್ತಾಗಿರೋದು ಇಂಗ್ಲೀಷ್ ಮೀಡಿಯಮ್ ಕಾಲೇಜು. ಅವಾಗ ನನಗೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಎ ಬಿ ಸಿ ಡಿ ಅಷ್ಟೇ ಬರ್ತಿತ್ತು ಅವಾಗ.
ಹ್ಞೂ
ಸೊ ಅಲ್ಲಿಂದ ಜರ್ನಿ ಹೆಂಗಾಗೋಯ್ತು ಅಂತಂದರೆ ನಂದು ಫುಲ್ಲು ಒಂದು ಆರು ತಿಂಗಳು ನೀವು ನಂಬೋದಿಲ್ಲ, ಡೈಲಿ ಅಳ್ಕೊಂಡು ಮನೆಗೆ ಹೋಗ್ತಿದ್ದೆ.
ಹ್ಞೂ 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 ಯಾಕೆ?
ಯಾಕತ್ ಯಾಕಂತಂದರೆ ಅದು ಸ್ಕೂಲಲ್ಲಿ ಕಾಲೇಜಲ್ಲಿ ಹೇಳಿದ್ದು ಏನೂ ಅರ್ಥ ಆಗ್ತಿರ್ತಿರ್ಲಿಲ್ಲ ನಮಗೆ.
ಹ್ಞೂ ಓಕೆ.
ಸೊ ಆಗ ಅವ್ರು ಏನು ನಕ್ಕಿದ್ರೂ ಕೂಡ ಇಲ್ಲ ಒಂದು ಏನೇ ಹೇಳಿದ್ರು ಕೂಡ ಅರ್ಥ ಆಗ್ತಿತ್ತಿಲ್ಲ.
ಹ್ಞೂ
ಈಗ ನಾನು ಬೇರೆಯವ್ರು ಯಾರೋ ನಕ್ಬಿಟ್ರು ಅಂದರೆ ಅವ್ರು ನೋಡಿ ನಾನು ನಕ್ಬಿಡ್ತಿದ್ದೆ.
ಹ್ಞೂ ಹ್ಞೂ
ಹಾಗಾಗಿ ಟೀಚರ್ ಚೆನ್ನಾಗಿ ಉಗಿದು ಬಿಡೋರು. ಅವ್ರು ಉಗಿದ್ರು ಕೂಡ ನನಗೆ ಅರ್ಥ ಆಗ್ತಿದ್ದಿಲ್ಲ, ಅವ್ರು ಯಾರೋ ನಕ್ಕಿದ್ದಕ್ಕೆ ನಾನು ನಕ್ಬಿಡ್ತಿದ್ದೆ ಮತ್ತೆ. ಸೊ ಈ ಥರ ಸಿಚುವೇಶನ್ ಎಲ್ಲ ತುಂಬ ಆಗೋಯ್ತು.
ಓಕೆ. ಹ್ಞೂ
ಆಮೇಲೆ ಅದು ಆದ ತಕ್ಷಣ ಬಂದುಬಿಟ್ಟು
ಹ್ಞೂ
ನಮ್ಮ ತಾಯಿ ಹೇಳಿದ್ರು, ಅವನಿಗೆ ಊರಿಗೆ ಕಳಿಸ್ಬಿಡಪ್ಪ, ಅವನು ಊರಲ್ಲೇ ಕೆಲಸ ಮಾಡ್ಕೊಂಡಿರಲಿ ಅಂತಂದ್ಬಿಟ್ಟು.
ಹ್ಞೂ ಏನು ತಗೊಂಡಿದ್ರಿ ಪಿ ಯು ಸಿಲಿ ಕಾಂಬಿನೇಷನ್ನು?
ಇಲ್ಲ, ಡಿಪ್ಲೊಮೊ ಬಂದಿದ್ದೆ ನಾನು, ಡಿಪ್ಲೊಮೊ ಮೆಕ್ಯಾನಿಕಲು.
ಓ, ಡಿಪ್ಲೊಮೊ. ಓಕೆ.
ಸೊ ಅದನ್ನು ತೊಗೊಂಡಿದ್ದು.
ಹ್ಞೂ
ಬಟ್ ಒಂದು ಸಿಕ್ಸ್ ಮಂತು ತುಂಬಾ ಕಷ್ಟ ಆಯಿತು. ಆಮೇಲೆ ನಂದೊಂದು ಮೈಂಡ್ ಚೇಂಜ್ ಮಾಡ್ಕೊಂಡೆ.
ಹ್ಞೂ
ಸೊ ಇನ್ನಿದ್ದರೆ ಬೆಂಗಳೂರಲ್ಲೇ ಇರಬೇಕು, ಏನು ಮಾಡಿದ್ರು ಬೆಂಗಳೂರಲ್ಲೇ ಮಾಡಬೇಕು ಅಂದರೆ ಒಂದು ಏನೋ ಗ್ರೋತ್ ಆದರೆ ಅವತ್ತು ಡಿಸೈಡ್ ಮಾಡಿರೋದು ಆಲ್ಮೋಸ್ಟ್ ಇಲ್ಲಿಗೆ ಬಂದುಬಿಟ್ಟಿದೆ.
ನೋಡಿ, ಇಂಗ್ಲೀಷೇ ಬರ್ದಿದ್ದವರು ಇಂಗ್ಲೀಷ್ ಚಾನಲ್ ನಡೆಸ್ತಾರೆ ಇವಾಗ.
ಇವಾಗಲೂ ಕಷ್ಟನೇ, ಬಟ್ ನನಗೆ ಎಷ್ಟು ಗೊತ್ತಿದೆ ಅಷ್ಟು ಮಾತ್ರ ಇದು ಮಾಡ್ತಿರೋದು.
ಓಕೆ, ಡಿಪ್ಲೊಮೊ ಎಲ್ಲ ಪಾಸ್ ಮಾಡಿದ್ರಿ?
ಇಲ್ಲ ಇಲ್ಲ, ಅದು ಎಲ್ಲ ಸಬ್ಜೆಕ್ಟ್ ಬ್ಯಾಕ್ ಇರೋದು.
ಟೆಂತಲ್ಲಿ ಎಷ್ಟು ಸಬ್ಜೆಕ್ಟ್ ಫೇಲ್ ಆಯಿತು?
ಟೆಂತಲ್ಲಿ ಎರಡೇನೋ ಪಾಸ್ ಆಗಿದ್ದು ಸ್ಟಾರ್ಟಲ್ಲಿ, ಸ್ಟಾರ್ಟಿಂಗಲ್ಲಿ ಒಂದು ತ್ರೀ ಟೈಮ್ಸ್ ಬರೆದಾಗ ಲಾಸ್ಟಿಗೆ ಪಾಸಾಗಿರೋದು.
ಓಕೆ, ಆರು ಸಬ್ಜೆಕ್ಟಲ್ಲಿ ಎರಡಷ್ಟೇ ಪಾಸು, ನಾಲ್ಕು ಡಮಾರು.
ಹಾಂ ಹಾಂ ಎಲ್ಲ ಹೊಗೇನೆ ಅಂದ್ಕೊಳ್ಳಿ.
ಡಿಪ್ಲೊಮಾದಲ್ಲಿ ಎಲ್ಲ ಹೋಗೆ. ಓಕೆ.
ಡಿಪ್ಲೊಮೊದು ಯಾವುದೂ ಇಲ್ಲ ಅಂದ್ಕೊಳ್ಳಿ. ಯಾಕಂತಂದರೆ ಥಿಯರಿ ಇರೋದು ಅವ್ರು ಮಾಡಿಬಿಡ್ತಾರೆ, ಪ್ರಾಕ್ಟ್ ಸಾರಿ ಪ್ರಾಕ್ಟಿಕಲ್ ಅವ್ರು ಮಾಡ್ಕೊಂಡ್ಬಿಡ್ತಾರೆ ಕಾಲೇಜ್ ಕಡೆಯಿಂದ ತಂದುಬಿಟ್ಟು.
ಹ್ಞೂ
ಬಟ್ ಥಿಯರಿ ಬಂದುಬಿಟ್ಟು ಸಿಕ್ಸ್ಟೀನ್ ಸಬ್ಜೆಕ್ಟ್ ಏನೋ ಎಲ್ಲ ಬ್ಯಾಕೇ ಇರೋದು. ನಂದು ಹೇಳ್ಬೇಕಂದ್ರೆ ಎಲ್ಲರಿಗೂ ಒಂದೊಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ, ನನಗೆ ಬೇಜಾನ್ ಮಾರ್ಕ್ಸ್ ಕಾರ್ಡ್ ಇದೆ. ಅದಕ್ಕೆ ನಾನು ಮಾರ್ಕ್ಸ್ ಕಾರ್ಡ್ ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿದ್ದೀನಿ, ಅದು ಯೂಸ್ ಇಲ್ಲ ನಮ್ಗೆ ಅಂತಂದ್ರೆ.
ಆಮೇಲೆ ಡಿಪ್ಲೊಮಾ ಆದಮೇಲೆ ಎಕ್ಸಾಮ್ ಕಟ್ಟಿ ಕಟ್ಟಿದ್ರು ಫುಲ್ ಕ್ಲಿಯರ್ ಮಾಡ್ಕೊಂಡ್ರೆ ಡಿಪ್ಲೊಮಾದಲ್ಲಿ ಹಂಗೆ ಇನ್ನೂ ಪೆಂಡಿಂಗ್ ಇದೆಯಾ?
ನಾನು ಇನ್ನೂ ಹದಿನಾರು ಸಬ್ಜೆಕ್ಟ್ ಹಾಗೇ ಇದೆ. ಸೊ ನನಗೆ ಆಗಲಿಲ್ಲ. ಬಟ್ ಒಟ್ಲಲ್ಲಿ ತ್ರೀ ಇಯರ್ಸ್ ಕೋರ್ಸ್ ಅಂತ ಕಂಪ್ಲೀಟ್ ಆಯ್ತು ಅಷ್ಟೇ.
ಹಾಂ.
ಸೊ ತುಂಬ ಸಬ್ಜೆಕ್ಟ್ ಬ್ಯಾಕ್ ಇದೆ ಇವಾಗಲೂ ಕೂಡ.
ಓಕೆ.
ಬಟ್ ಅದರಲ್ಲಿ ಒಂದು ಏನಂತಂದರೆ ನಮಗೆ ನಮ್ಮ ಡಿಪ್ಲೊಮೊ ಟೀಚರ್ ಒಬ್ಬರು ನಮ್ಮ ಮನೆ ಮುಂದೆ ಹೋಗ್ತಿರ್ಬೇಕಂದ್ರೆ ಅವ್ರು ನನ್ನ ಕಾರ್ ಮೇಲಿರೋದು ದತ್ತಾ ಬೇನೂರ್ ಅಂಥೇಳಿ ಅವ್ರ ಹೆಸರು ಗೊತ್ತು.
ಹ್ಞೂ.
ಯಾಕಂದರೆ ಕಾಲೇಜಲ್ಲಿ ತುಂಬ ಸೈಲೆಂಟ್ ವ್ಯಕ್ತಿ ನಾನು. ಯಾಕಂದರೆ ನನಗೆ ಮಾತಾಡೋಕ್ಕೆ ಬರಲ್ಲ ಬೇರೆ ಭಾಷೆ ಅಂದಾಗ. ಸೊ ಅಲ್ಲಿ ಏನು ಮಾತಾಡಲ್ಲ. ಹಾಗಾಗಿ ಅವರು ಹಾಂ ನಾನು ಕಾರ್ ವಾಶ್ ಮಾಡ್ತಿರ್ಬೇಕಂದ್ರೆ ಅವ್ರು ರೆಕಗ್ನ ಹೆಸರು ನೋಡಿ ಓದಿ ಆಮೇಲೆ ನೋಡಿದ್ರೆ ನಮ್ಮ ಸರ್ ಅವರು.
ಮೌನವ್ರತ. ಹ್ಞೂ. ಓಕೆ.
ಅವಾಗ ಅವ್ರು ಹೇಳಿದ್ದು, ಅಲ್ಲ ಕಣೋ, ನಿನ್ನ ಜೊತೆ ಇರೋರೆಲ್ಲ ಇಂಜಿನಿಯರಿಂಗ್ ಮಾಡ್ಕೊಂಡು ಎಲ್ಲೆಲ್ಲ ಕೆಲ್ಸಕ್ಕೆ ಹೋದ್ರು, ನೀನು ಎಲ್ಲಿದ್ದವನು ಎಲ್ಲಿಗೆ ಹೋಗಿದೆ ಅಂತಂದಾಗ ಅವಾಗ ಗೊತ್ತಾಗಿರೋದು.
ಹ್ಞೂ. ಹಾಂ.
ಅಂದರೆ ಎಜುಕೇಷನ್ ಅನ್ನೋದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಸೊ ನಾವು ಏನು ಮಾಡ್ತೇವೆ ಅನ್ನೋದು ತುಂಬ ಇಂಪಾರ್ಟೆಂಟು ಅಂತಂದ್ಬಿಟ್ಟು ಈ ಥರ ತುಂಬ ಆಗ್ತಿದ್ದಾವೆ.
ಹ್ಞೂ. ಹ್ಞೂ ಹ್ಞೂ. ಓ ಓಕೆ, ಗ್ರೇಟ್.
ಸೊ
ಆಮೇಲೆ ನೆಕ್ಸ್ಟ್ ನಿಮ್ಮ ಲೈಫ್ ಎಲ್ಲಿಗೆ ತಗೊಂಡೋಯ್ತು ಡಿಪ್ಲೊಮಾ ಆದ ನಂತರ?
ಹಾಂ ಅದು ಆದ ತಕ್ಷಣ ನಾನು ವರ್ಕ್ ಸ್ಟಾರ್ಟ್ ಮಾಡ್ಕೊಂಡೆ.
ಏನು ವರ್ಕು?
ಮೋರ್ ಮೆಗಾ ಸ್ಟೋರ್ ಅಂಥೇಳಿ ಒಂದು ಬಿಲ್ಲಿಂಗ್ ಕೌಂಟ್ರ್ ಮಾದೇವಪುರದಲ್ಲಿರೋದು.
ಹ್ಞೂ.
ಫಸ್ಟು ನಂದು ಕಂಪನಿ ಅಲ್ಲಿಂದ ಶುರು ಮಾಡಿರೋದು.
ಅಂದರೆ ಸ್ಟಾರ್ಟಿಂಗೇ ನೀವು ಡಿಪ್ಲೊಮಾ ಫೇಲ್ ಆದ ತಕ್ಷಣ ನಿಮಗೆ ಓನ್ ಥಾಟ್ ಇತ್ತು, ನಾನೇ ಓನಾಗಿ ಕಂಪನಿ ಮಾಡಲೇಬೇಕು ಅಂತನ?
ಇಲ್ಲ ಇಲ್ಲ ಇಲ್ಲ, ಕಂಪನಿ ಅಲ್ಲ, ನಾನು ವರ್ಕ್ ಮಾಡ್ತಿದ್ದೆ ಅಲ್ಲಿ. ಹಾಂ ಹಾಂ ಸೊ ಅವಾಗ ಫೇಲ್ ಆದಾಗ ಏನಾಯಿತು, ನಮ್ಮ ಅಣ್ಣ ಹೇಳಿದೆ ನಾನು ಇನ್ನು ಓದೋದು ಆಗಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂದಾಗ ಅವರೂ ತುಂಬ ಟೈಮ್ ಹೇಳಿದ್ರು, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಕೂತ್ಕೊಂಡು ಆರಾಮಾಗಿ ಓದು.
ವರ್ಕಿಗೆ ಹೋಗಿದ್ದು. ಓಕೆ. ಹ್ಞೂ. ಹ್ಞೂ.
ಯಾಕಂದರೆ ನಮ್ಮ ಅಣ್ಣ ಒಂದು ಮಾತು ಹೇಳಿದ್ರು ನಮ್ಮ ತಾಯಿಯವ್ರಿಗೆ, ಅವನು ಇವಾಗ ಬೆಂಗಳೂರು ಬಂದಿದ್ದಾನೆ ಅಂತಂದರೆ ಒಂದು ಚಿಕ್ಕ ಮಗು ಥರ ಅವನಿಗೆ ನಾವು ಕೈ ಹಿಡಿದು ಇವತ್ತು ನಡೆಸಿದ್ರೆ ಅವನು ಒಂದು ದಿವಸ ನಡೀತಾನೆ ಅಂತಂದ್ಬಿಟ್ಟು.
ಹ್ಞೂ. ಹ್ಞೂ.
ಯಾಕಂದರೆ ಎ ಬಿ ಸಿ ಡಿ ಬರದೇ ಇರೋರಿಗೆ ತೊಗೊಂಬಂದು ಡಿಪ್ಲೊಮಾಗೆ ನಮ್ಮ ಅಣ್ಣ ಆಮೇಲೆ ನಮ್ಮ ತಂದೆಯವ್ರು ಹಾಕಿದ್ದು.
ಹ್ಞೂ.
ಬಟ್ ಯಾವ ಇದರಿಂದ ಹಾಕಿದ್ರು ಅಂತಂದರೆ ನನಗದು ಐಡಿಯಾನೇ ಇಲ್ಲ.
ಹ್ಞೂ. ಹ್ಞೂ.
ಬಟ್ ನಾನು ಹೌದು ಊರಲ್ಲಿ ಈ ಥರ ತುಂಬ ಅದೇ ಅವ್ರು ಏನಾದ್ರು ಅಂದರೆ ಹೋಗ್ಬಿಟ್ಟು ನಾನು ಇದು ಜಗಳ ಆಡ್ತಿದ್ದೆ, ಹಂಗೋಸ್ಕರ ತೊಗೊಂಬಂದಿದ್ರು.
ಹ್ಞೂ.
ಬಟ್ ಅವತ್ತು ಅವ್ರು ಅಷ್ಟೊಂದು ಡಿಸೈಡ್ ಮಾಡಿತಿಲ್ಲ ಅಂತಂದರೆ ನನಗೆ ಅವತ್ತು ಊರಿಗೆ ಕರ್ಕೊಂಡೋಗಿದ್ರೆ ಮೇ ಬಿ ನಾನು ಇಷ್ಟು ಗ್ರೋತ್ ಆಗ್ತಿದ್ದಿಲ್ಲ ಅನ್ಕೋತೀನಿ.
ಹ್ಞೂ.
ಆಮೇಲೆ ಟೂ ತೌಸಂಡ್ ನೈನಲ್ಲಿ ವರ್ಕ್ ಶುರು ಮಾಡಿರೋದು.
ಹ್ಞೂ. ಕೆಲ್ಸಕ್ಕೆ ಹೋದ್ರಿ ಡೈರೆಕ್ಟು?
ಹಾಂ, ಕೆಲ್ ಕೆಲ್ಸಕ್ಕೆ ಹೋಗಿ ಆವಾಗ ನಂದು
ಸಂಬಳ ಎಷ್ಟು ಬರ್ತಾ ಇತ್ತು?
ಒಂದು three thousand three thousand five hundred rupees ಇತ್ತು ಅವಾಗ.
ಹ್ಞೂ. ಏನು ಕೆಲಸ? ಬಿಲ್ಲಿಂಗ್ ಕೌಂಟರ್ ಬಿಲ್ ಮಾಡೋದು.
ಬಿಲ್ಲಿಂಗ್ ಕೌಂಟ್ರಲ್ಲಿ ಬಿಲ್ಲಿಂಗ್ ಮಾಡೋದು.
ಓಕೆ.
ಸೊ ಅಲ್ಲಿದ್ದಾದ ತಕ್ಷಣ ಬಂದುಬಿಟ್ಟು ಸ್ವಲ್ಪ ತಿಂಗಳಾದ ತಕ್ಷಣ ಮತ್ತೆ ಕಡೆ ಬೇರೆ ಕಡೆ ಬಂದೆ.
ಹ್ಞೂ.
ಸೊ ಅದು ಹಾಗೆ ಟೂ ತೌಸಂಡ್ ಟ್ವೆಲ್ಲಲ್ಲಿ ಬಂದುಬಿಟ್ಟು ಟೂ ವೀಲರ್ ಶೋರೂಮ್ಗೆ ಬಂದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ.
ಸೊ ಅವಾಗ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಮಾಡ್ತಿದ್ದೆ.
ಶೋರೂಮಲ್ಲಿ ಏನು ಕೆಲಸ?
ಸೊ ಟೂ ತೌಸಂಡ್ ಟ್ವೆಲ್ಲಲ್ಲಿ ಟೂ ವೀಲರ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಅದು ಡೈರಿ ಸರ್ಕಲಲ್ಲಿದೆ, ಪಾಪ್ಯುಲರ್ ಬಜಾಜ್ ಅಂತ ಅಂದ್ಬಿಟ್ಟು. ಅಲ್ಲಿ ಅವಾಗ ಸಿಕ್ಸ್ ತೌಸಂಡ್ ಸಂಬಳ ಬರ್ತಿತ್ತು ಅವಾಗ.
ಹ್ಞೂ.
ಸೊ ಅವಾಗಲೇ ನಮ್ಮ ಅಣ್ಣ ಯೂಟ್ಯೂಬ್ ಚಾನಲ್ಲು ಸ್ಟಾರ್ಟ್ ಮಾಡಿರೋದು ಟೂ ತೌಸಂಡ್ ಟ್ವೆಲ್ಲಲ್ಲಿ.
ಓಕೆ.
ಅವ್ರು ಸ್ಟಾರ್ಟ್ ಮಾಡಿ ಸುಮಾರು ವರ್ಷಗಳಾದ ತಕ್ಷಣ, ಅಂದರೆ ಒಂದೂವರೆ ವರ್ಷ ಆದ ತಕ್ಷಣ ಅವರಿಗೆ ಒಂದು ಸ್ವಲ್ಪ ದುಡ್ಡು ಬಂತು ಅಂತಂದ್ಬಿಟ್ಟು ನಮಗೂ ಹೇಳಿದ್ರು.
ಹ್ಮ್.
ಅದು ಎಷ್ಟಂತಂದರೆ ಟೂ ಡಾಲರ್ ಬಂದಿತ್ತು ಅವಾಗ ಅವರು.
Okay.
Two dollar one and half.
ಅವಾಗ ಹಂಡ್ರೆಡ್ ಡಾಲರ್ಗಲ್ವಾ?
ಹಾಂ ಹಾಂ ಅವ್ರು ಯೂಟ್ಯೂಬ್ ಬಂದು ಜನ್ರೇಟ್ ಆಗಿದ್ದು ಟೂ ಡಾಲರು.
Two dollar. Okay.
ನನಗೊಂದು ದಿವಸ ಮನೆಗೆ ಹೋದಾಗ ಹೇಳಿದ್ರು, ನೋಡು ಯೂಟ್ಯೂಬ್ ನೀನು ಮಾಡು, ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂದರು.
ಹ್ಮ್.
ನಾನು ಎಷ್ಟು ಬಂದಿದೆ ಅಂದೆ.
ಹ್ಮ್.
ಅವರು ಇಲ್ಲಿ ಅವರು ಟೂ ಡಾಲರ್ ಬಂದಿದೆ ಅಂದೆ. ಟೂ ಡಾಲರ್ ಅಂದ ತಕ್ಷಣ ನೀವು ನಂಬೋದಿಲ್ಲ, ನಾನು ನಕ್ಬಿಟ್ಟು ಬಂದಿರೋದು.
ಹ್ಮ್.
Two dollar into sixty five dollar price sixty five ಅಲ್ವಾ, ನೂರ ಇಪ್ಪತ್ತು ರೂಪಾಯಿ.
ಹ್ಮ್. ಹ್ಮ್.
ನನಗಿರೋದು ಆರು ಸಾವಿರ ಸಂಬಳ ಅಂದ್ಕೊಂಡು ನಾನು ನಕ್ಕೊಂಡು ಬಂದಿದ್ದೆ ಅವಾಗ.
ಹ್ಮ್.
ಬಟ್ ಅವರು ಹಾಗೆ ಅಂದರೆ ಐ ಅಂದರೆ ಅಕ್ಸೆಂಚರಲ್ಲಿ ವರ್ಕ್ ಮಾಡ್ತಿದ್ರು ಅವರು I T ಕಂಪ್ನಿಯಲ್ಲಿ.
ಹ್ಮ್.
ಸೊ ಅವ್ರು ಹಾಗೆ ಎಫರ್ಟ್ ಹಾಕ್ಕೊಂಡು ಹಾಕ್ಕೊಂಡು ಮಾಡ್ತಿದ್ದಂಗೆ ಯಾವಾಗ ಅವ್ರಿಗೆ ದುಡ್ಡು ಶುರು ಜಾಸ್ತಿ ದುಡ್ಡು ಬರೋಕ್ಕೆ ಶುರು ಮಾಡ್ತೋ ಆವಾಗ ನಮ್ಮ ಅತ್ತಿಗೆ ಶುರು ಮಾಡಿದ್ರು.
ಹ್ಮ್.
ನಮ್ಮ ಅತ್ತಿಗೆದು ನಮ್ಮ ಅಣ್ಣನ ನೋಡಿಬಿಟ್ಟು ಆಮೇಲೆ ನಾನು ಟೂ ತೌಸಂಡ್ ಫೋರ್ಟೀನಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿರೋದು.
ಓಕೆ.
ಬಟ್ ನಾವು ಅದೇ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅಷ್ಟೊಂದು ಈಸಿಯಾಗಿರಲಿಲ್ಲ. ಯಾಕಂದರೆ ನನಗೆ ಅವಾಗಲೂ ಕೂಡ ಅಷ್ಟೊಂದು ಓದೋಕ್ಕೆ ಬರ್ತಿತ್ತಿಲ್ಲ, ಬರೆಯೋಕ್ಕೆ ಬರ್ತಿತ್ತಿಲ್ಲ.
ಹ್ಮ್.
ನಮ್ಮ ಅಣ್ಣಂದೇನೋ ಪಕ್ಕದಲ್ಲಿ ಕೂತ್ಕೊಂಡು ಅವ್ನು ಹೆಂಗೆ ಎಡಿಟ್ ಮಾಡ್ತಾನೆ ಅದನ್ನು ನೋಡಿಬಿಟ್ಟು ಸ್ವಲ್ಪ ಜಸ್ಟ್ ಒಂದು ಪ್ರಾಕ್ಟಿಕಲ್, ಓ ಹೀಗೆ ಮಾಡ್ತಾರೆ ಅಂಥೇಳಿ ಅವಾಗ ಸ್ಟಾರ್ಟ್ ಮಾಡಿದ್ದು ನಾವು.
ಓಕೆ. ನಿಮ್ಮ ಚಾನೆಲ್ ಕತೆಗಳನ್ನ ಕೇಳೋಣ. ಇಲ್ಲಿ ನೋಡಿದ್ರೆ ಎಲ್ಲೆಲ್ಲೂ ವಿಮಾನಗಳೆಲ್ಲ, ವಿಮಾನ ಎಲ್ಲ ನಾವು ನೋಡಿರ್ತೀವಿ, ಎಲ್ಲಿ ಆಕಾಶದಲ್ಲಿ ಹಾರಾಡ್ತಾ ಇರುತ್ತೆ. ಇಲ್ಲಿ ನಮ್ಮ ದತ್ತ ಬೆನ್ನೂರ್ ಅವ್ರ ಬ್ರದರ್ ಮನೇಲಿ ನೋಡಿ, ಗೋಡೆ ಮೇಲೆಲ್ಲ ವಿಮಾನಗಳು ರಾರಾಜಿಸ್ತಾ ಇದೆ.
ಸೊ ಇದು ಬಂದ್ಬಿಟ್ಟು ನಮ್ಮದೆಲ್ಲ ಓನ್ ಡಿಸೈನ್ಡ್ ಇದು.
ಇವ್ರ ಮನೆ ಸ್ಟೇರ್ ಕೇಸಿಂದ ನೋಡ್ಬೋದು, ಎಲ್ಲ ಕಡೆ ವಿಮಾನ, ವಿಮಾನದ ಮೇಲೆಲ್ಲ ದತ್ತ ಬೆನೂರು ಕ್ರಿಯೇಷನ್ ಅಂತ ಹೇಳಿ. ಏನಿದೆಯಾ, ನೀವೇನೇ ಪ್ರಾಜೆಕ್ಟ್ ಎಲ್ಲ ಮಾಡಿದ್ದ?
ಹಾಂ ಹಾಂ ಹೌದು, ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಹ್ಯಾಂಡ್ ಮೇಡಿಂದ ಮಾಡಿರೋದು, ಕಂಪ್ಲೀಟ್ ಹ್ಯಾಂಡ್ ಬಿಲ್ಟಿಂದ.
ಹ್ಮ್. ಹ್ಮ್.
ಇದು ಬಂದ್ಬಿಟ್ಟು ರೆಡಿಮೇಡ್ ತೊಗೊಂಡಿರೋದು ಇದು.
ಓಕೆ.
ಸೊ ತುಂಬ ಪ್ರಾಜೆಕ್ಟ್ನ ಬಿಲ್ಡ್ ಮಾಡಿರೋದು. ಇಲ್ಲಿ ಪ್ರೆಸೆಂಟಾಗಿ ನನ್ನ ಪರ್ಸ್ನಲ್ ಫ್ಲೈಯಿಂಗ್ ಅಂಥೇಳಿ ಒಂದಿಷ್ಟು ಇಟ್ಕೊಂಡಿರೋದು.
ಹ್ಮ್.
ಸೊ ಪ್ರಾಜೆಕ್ಟ್ ಮಾಡಿದಾಗ ಏನು ಮಾಡ್ತೀವಿ, ಇದನ್ನು ಮತ್ತೆ ರೀಡೆಮೊಲಿಷ್ ಮಾಡಿಬಿಟ್ಟು ಇದ್ರೊಳಗಡೆ ಇಲೆಕ್ಟ್ರಾನಿಕ್ಸ್ ಎಲ್ಲ ಎತ್ಬಿಟ್ಟು ಇನ್ನೊಂದು ಪ್ರಾಜೆಕ್ಟ್ನ ಮಾಡ್ತಿರ್ತೇವೆ.
ಓಕೆ.
ಬಟ್ ಇದು ನಂದು ಪರ್ಸ್ನಲ್ ಫ್ಲೈಟ್, ಅಂದರೆ ನನಗೆ ಫ್ಲೈ ಮಾಡ್ಕೊಳಕ್ಕೆ ಅಂಥೇಳಿ ಇಟ್ಕೊಂಡಿರೋದು ಅದು.
ಹಾಗಾದ್ರೆ ಇದೊಂದು ವಿಮಾನ ರೆಡಿ ಮಾಡಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ ನಿಮಗೆ?
ಹ್ಞೂ ಇದು ನನಗೆ ಒಂದು ತ್ರೀ ಡೇಸ್ ಅಂದ್ಕೊಳ್ಳಿ.
ಓಕೆ.
ಅಂದರೆ ಕಟಿಂಗ್ ಮಾಡಿ ಟೇಪಿಂಗ್ ಎಲ್ಲ ಮಾಡೋದಕ್ಕೆ ಅದು ಒಂದು ವಾರ ಆಗುತ್ತೆ.
ಹಾಂ. ಓಕೆ, ಸೈಜ್ ಮೇಲೆ ಡಿಪೆಂಡು.
ಹಾಂ, ಸೊ ಎಷ್ಟು ದೊಡ್ಡದಿರುತ್ತೆ ಆವಾಗ ನಿಮಗೆ ಟೈಮ್ ಜಾಸ್ತಿ ತೊಗೊಳುತ್ತೆ ಆ ಥರ.
ಇದನ್ನೆಲ್ಲ ಲೋಗೋ ಮತ್ತು ಇದೆಲ್ಲ ನೀವು ಸ್ಟಿಕರಿಂಗ್ ಎಲ್ಲ ಮಾಡಿಸ್ಕೊಂಡಿರ್ತೀರ.
ಹ್ಞೂ ಹೌದು, ಅದು ಎಲ್ಲ ಆದ ತಕ್ಷಣ ಹೋಗಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಕ್ರಿಂಗ್ ಹಾಕ್ಕೊಂಡ್ಬಿಡ್ತೀವಿ ಅಷ್ಟೇ.
ಇವಾಗ ಇಲ್ಲಿ ಎಷ್ಟು ನಿಮ್ಮ ಮನೇಲಿ ವಿಮಾನಗಳು ಹಾರಾಡ್ತಾ ಇದ್ದಾವೆ ಇವಾಗ?
ಇವು ಕಮ್ ಇದು ಎಲ್ಲ ಹಾರಾಡುತ್ತೆ. ಅದು ಒಂದು ಇವಾಗೆಲ್ಲ ಎಲೆಕ್ಟ್ರಾನಿಕ್ಸ್ ಎತ್ಬಿಟ್ಟಿದ್ದೀನಿ, ಬಟ್ ಬೇರೆದೆಲ್ಲ ಫ್ಲೈ ಆಗುತ್ತೆ.
ಹ್ಞೂ. ಓಕೆ, ಟೋಟಲಾಗಿ ಎಷ್ಟಿದೆ ಇವಾಗ?
ಸೊ ಟೋಟ್ಲಾಗಿಲ್ಲ ಅಂದ್ರೆ ಇರ್ಬೋದು ಒಂದು ಟೆನ್ ಅಂದ್ಕೊಳ್ಳಿ.
ಟೆನ್ ಟೆನ್ ಮಾಮೂಲಿ ಇದ್ದೇ ಇರುತ್ತೆ.
ಹಾಂ ಹಾಂ
ಹಾಗಾದ್ರೆ ನೀವು ಇದುವರೆಗೂ ಎಷ್ಟು ಈ ಥರ ವಿಮಾನಗಳನ್ನ ಮಾಡಿದ್ದೀರಾ?
ನಾನು ಓನ್ ಡಿಸೈನ್ ಬಿಲ್ಡ್ ಮಾಡಿದ್ದೆ ಹೇಳಬೇಕಂದ್ರೆ ಆ್ಯಕ್ಚುಲಿ ನಾನು ಎಲ್ಲಿ ರೆಕಗ್ನೈಸ್ ಆಗಿಲ್ಲ, ಬಟ್ ಇಂಡಿಯಾದಲ್ಲಿ ತಗೊಂಡ್ರೆ ನಂದು ಟಾಪಲ್ಲಿ ಇರಬೇಕದು.
ಹ್ಮ್. ಓಕೆ.
ರಿಸರ್ಚ್ ಮಾಡಿದ್ರೆ ನನ್ನ ಟಾಪಲ್ಲಿ ಬರ್ಬೇಕು. ಯಾಕಂತಂದರೆ ಆರ್ ಸಿ ಏರ್ಕ್ರಾಫ್ಟಲ್ಲಿ ಇಲ್ಲಿವರೆಗೂ ನಾನೊಂದು close to fifty plus aircraft own design ಮಾಡಿರೋದು. ಸೊ ಬಟ್ ಎಲ್ಲಿ ರೆಕಗ್ನೈಸ್ ಆಗಿಲ್ಲ. ಸೊ ಇನ್ನೂ ಕಾಲ ಬಂದಿಲ್ಲ ಅದು.
ಹ್ಮ್. ಹಾಂ.
ಬಟ್
ರೆಕಗ್ನೈಸ್ ಆಗ್ತಾ ಇದ್ದಾರಲ್ಲ ಇವಾಗ.
<laughs> ಇವಾಗ ಆಗ್ತಿದೆಯೋ.
ಹಾಂ.
ಸೊ ಇಲ್ಲಿವರೆಗೂ ತುಂಬ ಬಿಲ್ಡ್ ಮಾಡಿದೆವು, ಬಿಲ್ಡ್ ಮಾಡ್ತೇವೆ, ಕ್ರ್ಯಾಶ್ ಮಾಡ್ತೇವೆ. ಅಂದರೆ ಫ್ಲೈಯಿಂಗ್ ಇದನ್ನು ಕೂಡ ನೋಡಿ, ಇವಾಗ ಫ್ಲೈಯಿಂಗಲ್ಲಿ ಕ್ರ್ಯಾಶ್ ಆಗಿರೋದು. ಇದು ಮೊನ್ನೆ Uppi sir U I movie banner take off ಮಾಡಿದಾಗ ಮಾಡಲ್ ಕ್ರ್ಯಾಶ್ ಆಗೋಯ್ತು.
ಓ, ಇದಾ?
ಸೊ ಹಾಂ, ಇಲ್ಲ ಇಲ್ಲ ಬ್ಯಾನರು ಕಟ್ಟಿ ಫ್ಲೈ ಮಾಡಬೇಕಲ್ವಾ, ಸೊ ಅದು ಅಷ್ಟು ಈಸಿಯಾಗಿಲ್ಲ ಅದು.
ಓಕೆ, ಅಂದರೆ ನೀವೇ ಕ್ರ್ಯಾಶ್ ಮಾಡ್ತೀರಾ? ಹ್ಮ್. ಹ್ಮ್.
ಏರ್ಕ್ರಾಫ್ಟ್ ಹಿಂದ್ಗಡೆ ವೆಯ್ಟ್ ಸ್ಟಾರ್ಟ್ ಆದಾಗ ಗಾಳಿಯಿಂದ ಅಳ್ಳಾಡೋದು, ಫ್ಲೈ ಮಾಡಿದೆ ಬಟ್ ಅದು ಗಾಳಿಯಿಂದ ಅಳ್ಳಾಡೋಕ್ಕೆ ಶುರು ಮಾಡ್ತದು.
ಹ್ಮ್. ಹ್ಮ್.
ಸೊ ಅದಕ್ಕೆ ಅಂಥೇಳಿ ಮತ್ತೆ ರಿಸರ್ಚ್ ಅಂತ ಮಾಡಬೇಕು. ರಿಸರ್ಚ್ ಮಾಡಬೇಕಂದ್ರೆ ಈ ಥರ ಒಂದು ಎರಡು ಏರ್ಕ್ರಾಫ್ಟ್ ಆದರೂ ಹೋಗಿಬಿಡುತ್ತೆ.
ಓಕೆ.
ಆವಾಗ ಒಂದು ಫೈನಲ್ ಆಗಿ ನಮಗೊಂದು ಗೊತ್ತಾಗುತ್ತೆ, ಓ ಇಷ್ಟೇ ಹೈಟ್ ಇರಬೇಕು, ಇಲ್ಲ ಲೆಂತ್ ಇಷ್ಟೇ ಇರಬೇಕು ಥ್ರೆಡ್ದು ಅಂತಂದ್ಬಿಟ್ಟು.
ವೆಯ್ಟು ಎಲ್ಲ ರಿಸರ್ಚ್ ಮಾಡೋ ಟೈಮಲ್ಲೇ ತುಂಬಾ ಕಳ್ಕೊಂಬಿಟ್ಟಿರ್ತೀರ ಅಲ್ವಾ?
ಸೊ ಆ ಥರ. ಹ್ಞೂ ಹಾಂ, ಹೌದೌದು ಹೌದು ಹೌದು ಹೌದೌದು ತುಂಬ ಟೈಮ್ ಹೋಗುತ್ತೆ.
ತುಂಬ ಟೈಮ್ ಎಲ್ಲ ಸ್ಪೆಂಡ್ ಮಾಡಬೇಕು.
ಇವಾಗ ನಿಮ್ಮ ಬನ್ನಿ, ಅಲ್ಲಿ ನಾನು ತೋರಿಸ್ತೀನಿ ಇವಾಗ ಹೆಂಗೆ ನಮ್ದು ಆ್ಯಕ್ಚುಲಿ ಏರ್ಕ್ರಾಫ್ಟ್ ಸ್ಟಾರ್ಟ್ ಆಗಿರುತ್ತೆ.
ಇದ್ಯಾರು?
ಇದು ನಂದು.
ನೀವೇನಾ?
ಹೌದು.
ಈಗಿದ್ರಾ ನೀವು?
ಸೊ ಪಿ ಜಿಯಲ್ಲಿದ್ದಾಗ ಫೋಟೋ ಇದು.
ಬೆಂಗಳೂರು ಒಂದು ಸ್ಟಾರ್ಟಿಂಗ್ ಪಿ ಜಿ.
ಇಲ್ಲ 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 ಟೂ ತೌಸಂಡ್ ಫೋರ್ಟೀನಲ್ಲ, ಇದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ತಗೊಂಡಿರೋ ಫೋಟೋ ಇದು.
ಹ್ಞೂ. ಇದೇನಿದು twenty thousand plus fifteen thousand R?
ಇದು ಬಂದುಬಿಟ್ಟು ಟೂ ತೌಸಂಡ್ ನೈನಲ್ಲಿ ನನ್ನ ಸ್ಯಾಲ್ರಿ ಬಂದುಬಿಟ್ಟು ತ್ರೀ ತೌಸಂಡ್ ಫೈವ್ ಹಂಡ್ರೆಡು.
ಹಾಂ. ಓ, ನೀವೇ ಒಂದು ಗ್ರಾಫ್ ಪೈ ಚಾರ್ಟ್ ರೆಡಿ ಮಾಡಿದ್ದಾರೆ.
ಹೌದು ಹೌದು.
ಓಕೆ.
ಸೊ ಟೂ ತೌಸಂಡ್ ಟ್ವೆಲ್ಲಲ್ಲಿ ಬಂದುಬಿಟ್ಟು ನನಗೆ almost six thousand five hundred ಬರ್ತಿತ್ತು.
ಓಕೆ.
ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ನನಗೆ ಆಲ್ಮೋಸ್ಟ್ ಅಲ್ಲೊಂದು ಒಂದು ಟೆನ್ ತೌಸಂಡ್ ರುಪೀಸ್ ಸ್ಯಾಲ್ರಿ ಇತ್ತು.
ಹ್ಞೂ.
ಬಟ್ ನಾನು ಯೂಟ್ಯೂಬು ಫುಲ್ ಟೈಮ್ ಬಂದಿದ್ದು ಇಲ್ಲಿಂದ ಈ ಥರ ಆಗಿದೆ.
Work with my own business salary end ಅಂತ. ಓ, ಸಖತ್ತಾಗಿದೆ.
ಹೌದು
ಅಂದರೆ ನೀವು ಒಂದ್ಸಲ ಒಂದು ರೀತಿಯಾಗಿ ತುಂಬ ಪ್ಯಾಷನಬಲ್ ಕ್ರಿಯೇಟಿವಿಟಿ ಪರ್ಸನ್.
ಹೌದು. ಅಂದರೆ ಇದನ್ನ ನೋಡ್ತಿರ್ಬೇಕಂದ್ರೆ ನಮಗೂ ಏನು ಅನ್ಸುತ್ತೆ, ಖುಷಿಯನ್ನು ತುಂಬ ಕೊಡುತ್ತೆ. ಯಾಕಂದರೆ ಎಲ್ಲಿದ್ದವರು ಅಂಥೇಳಿ ನಮ್ಮ ಡೈಲಿ ಈ ಕಡೆ ನಾನು ಹೊರಗಡೆ ಹೋಗ್ಬೇಕಂದ್ರೆ ನನ್ನ ಫೋಟೋ ಕಾಣಿಸಿದ್ರೆ, ಹೌದಪ್ಪ ಇಲ್ಲಿದ್ದವನು ಎಲ್ಲೋ ಬಂದಿದ್ದೀನಲ್ಲ ಅಂತಂದು.
ಹ್ಞೂ. ನಿಮ್ಮ ಅಣ್ಣನಿಗೂ ಕ್ರೆಡಿಟ್ ಕೊಡ್ತೀರಾ, ಶ್ರೀರಾಮ್ ಬೆನ್ನೂರು?
ಎಸ್, ಹೌದು ಹೌದು ಹೌದೌದು.
ಹ್ಞೂ.
ಸೊ ಇವತ್ತಿಗೆ ನಾನು ಇಲ್ಲಿ ಇರಬೇಕಂದ್ರೆ ಅವ್ರು ತುಂಬಾ ಎಫರ್ಟ್ ಇದೆ. ಯಾಕಂದರೆ ಒಂದು ಇವ ಇವಾಗ ನನ್ನ ಅಣ್ಣ ಬಿಟ್ಬಿಟ್ಟು ಬೇರೆಯವ್ರು ಯಾರಾದರೂ ಆಗಿದ್ದರೆ ಅಷ್ಟು ಪೇಷನ್ಸ್ ಇಟ್ಕೊಂಡು ಯಾರೂ ಹೇಳ್ತಿರ್ಲಿಲ್ಲ ಅಂದ್ಕೊಳ್ತೀನಿ.
ಹ್ಞೂ.
ಸೊ ಅವ್ರು ಆಗಿದ್ದಕ್ಕೆ ಅಷ್ಟೊಂದು ಪೇಷನ್ಸ್ ಇಟ್ಕೊಂಡು ಹೇಳಿದ್ದಾರೆ ಅಂದ್ಕೊಳ್ತೀನಿ ನಾನು.
ಓಕೆ. ಇಲ್ಲಿ
ಸೊ ಇದು ಅದೇ ಟೂ ತೌಸಂಡ್ ಸಿಕ್ಸಲ್ಲಿ.
ಇದು ನೀವಾ?
ಹೌದು
ಇಷ್ಟು ದಪ್ಪ ಇದ್ದೀರಾ ಇಲ್ಲಿ, ಅನ್ಸದೇ ಇಲ್ಲ ನೀವಂತ.
ಹೌದು. ಹ್ಞೂ, ಅವಾಗ ಒಂದು ಸ್ವಲ್ಪ ಸೊ ಟೂ ತೌಸಂಡ್ ಸಿಕ್ಸಲ್ಲಿ ಅದೇ ಅಲ್ಲಿ ಬರ್ದಿದ್ದೀನಿ, first time I saw B M W car ಅಂತಂದ್ಬಿಟ್ಟು ಸಿಕ್ಸಲ್ಲಿ ಬಂದಾಗ.
ಓಕೆ.
ಬಟ್ ಹದಿನೆಂಟು ವರ್ಷ ಆಯಿತು ನೋಡಿ ಅಲ್ಲಿದೆ.
ಓ, B M W journey.
ನಾನು ಅನ್ಕೊಂಡಿದ್ದು ಎರಡು ಸಾವಿರದ ಆರಲ್ಲಿ ಫಸ್ಟ್ ಬಿ ಎಮ್ ಡಬ್ಲ್ಯೂ ನೋಡಿರೋದು.
ಹಾಂ,
ಅವಾಗ ಅನ್ಕೊಂಡಿರೋದು ಈ ಗಾಡಿ ಓನರ್ ಆಗಬೇಕು ಒಂದು ದಿವಸ ನಾನು ಅಂತಂದು.
ಅವಾಗ ಎರಡು ಸಾವಿರದ ಆರು ಅಂದ್ರೆ ನಿಮ್ಗೆ ಎಷ್ಟನೇ ವರ್ಷ?
ನನ್ಗೆ ಅವಾಗ ನಾನು ಟೆಂತ್ ಮುಗಿಸ್ಕೊಂಬಂದೆ ಒಂದು ಅಂದ್ಕೊಳ್ಳಿ, ಒಂದು ಸಿಕ್ಸ್ಟೀನ್ ಸೆವೆಂಟೀನ್ ಅಂದ್ಕೊಳ್ಳಿ.
ಹಾಂ, ಸೆವೆಂಟೀನ್ ವರ್ಷ. ಓಕೆ.
ಹ್ಞೂ ಬಟ್ ಅವಾಗ ನನ್ನ ಹತ್ರ ಏನು ಎ ಬಿ ಸಿ ಡಿ ಅಷ್ಟೇ ಬರ್ತಿತ್ತಲ್ವ, ಏನು ದುಡ್ಡಿರಲಿಲ್ಲ.
ಹಾಂ ಹಾಂ ಹಾಂ.
ಬಟ್ ಆವಾಗಲೇ ಅಂದ್ಕೊಂಡಿದ್ದು ಈ ಥರ ಬಿ ಎಮ್ ಡಬ್ಲ್ಯೂ ತೊಗೋಬೇಕು ಅಂತಂದ್ಬಿಟ್ಟು. ಬಟ್ ಯೂಟ್ಯೂಬಿಂದ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಓಕೆ.
ಸೊ ಯೂಟ್ಯೂಬಿಂದ ಆಗಿದೆ ಅದು.
ಈ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.